ಬೀಜಾಡಿ ಮೀನುಗಾರಿಕಾ ಸಹಕಾರಿ ಸಂಘಕ್ಕೆ 7 ದಶಕಗಳನ್ನು ಪೂರೈಸಿ ಮುನ್ನಡೀತಾ ಇದೆ ಅಂತ ಹೇಳಿದರೆ ಇದೇ ಒಂದು ದಾಖಲೆ ಸಹಕಾರಿ ಕ್ಷೇತ್ರದಲ್ಲಿ ಅಂತ ನನಗನ್ಸುತ್ತೆ. ಒಂದು ಕಾಲದಲ್ಲಿ ಬಹಳ ಹಿಂದುಳಿದಿರುವಂಥ ಪ್ರದೇಶದಲ್ಲಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿ 70 ವರ್ಷ ಮುನ್ನಡೆಸಿಕೊಂಡು ಬಂದು ಇವತ್ತು 50ರಿಂದ 60 ಕೋಟಿ ರೂಪಾಯಿ ಠೇವಣಿ ತೆಗೆದುಕೊಂಡು 4ನೇ ಶಾಖೆಯನ್ನು ಪ್ರಾರಂಭ ಮಾಡಿ ಸುಮಾರು 16,000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿದ್ದಾರೆ ಅಂತ ಹೇಳಿದರೆ, ನನಗೆ ಗೊತ್ತಿರುವಂತೆ ಈ ಎರಡೂ ಜಿಲ್ಲೆಗಳಲ್ಲಿ ಈ ಮೀನುಗಾರಿಕಾ ಈ ಸಂಘ, ಸಹಕಾರಿ ಸಂಘ ನನಗೆ ಅನುಭವದಂತೆ ಎರಡೂ ಜಿಲ್ಲೆಗಳಲ್ಲಿ ಬಹಳ ದೊಡ್ಡ ಸಂಘ ಅಂತ ನನಗನ್ಸುತ್ತೆ. 16,000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿ ಒಂದು ಉತ್ತಮವಾದಂಥ ಕಾರ್ಯಕ್ರಮ ಮಾಡಿ ರಾಜ್ಯದಿಂದ ಕೇಂದ್ರ ಸರ್ಕಾರದಿಂದ ಏನೇನು ಸವಲತ್ತುಗಳು ಸಿಗುತ್ತೋ ಅದೆಲ್ಲವನ್ನ ಮೀನುಗಾರರಿಗೆ ತಲುಪಿಸುವಂಥ ಕೆಲಸದಲ್ಲಿ ಪ್ರಾಮಾಣಿಕವಾಗಿ ದುಡಿತಿರುವಂಥ ಈ ಸಂಘದ ಎಲ್ಲ ಅಧ್ಯಕ್ಷರಿಗೆ ಮತ್ತು ಸದಸ್ಯರಿಗೆ ನಾನು ವಿಶೇಷವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅತ್ಯುತ್ತಮ ಮೀನುಗಾರ ಸಂಘ ಅನ್ನುವಂಥ ಪ್ರಶಸ್ತಿ, ಸಹಕಾರಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಪ್ರಶಸ್ತಿ, ನ್ಯಾಷನಲ್ ಅವಾರ್ಡು ಸೇರಿದಂತೆ ಹಲವಾರು ಪ್ರಶಸ್ತಿಗಳನ್ನು ಈ ಸಂಘ ಪಡೆದಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಮೀನುಗಾರರಿಗೆ ಅನುಕೂಲ ಆಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಈ ಮೀನುಗಾರಿಕೆ ಬಗ್ಗೆ ಹಿಂದೆ ಜಯಪ್ರಕಾಶ್ ಹೆಗಡೆ ಅವರು ಮಂತ್ರಿಗಳಾಗಿದ್ದರು, ನಾನು ಸ್ವಲ್ಪ ದಿವಸಗಳ ಕಾಲ ಮಂತ್ರಿಯಾಗಿದ್ದೆ. ಬೇರೆ ಬೇರೆ ಕಾರಣಕ್ಕೆ ಬೇರೆ ಬೇರೆ ಪ್ರದೇಶದ ಎಲ್ಲರೂ ಕೂಡ ಈ ಮೀನುಗಾರಿಕೆಯ ಸಚಿವರಾದಾಗ ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡೋದನ್ನು ನಾನು ಕಂಡಿದ್ದೆ. ಕೇಂದ್ರದಿಂದ ರಾಜ್ಯದಿಂದ ಇವತ್ತು ಅನೇಕ ಅವಕಾಶಗಳು ಮತ್ತು ಸವಲತ್ತುಗಳು ಮೀನುಗಾರರಿಗೆ ಹರಿದು ಬರ್ತಾ ಇದೆ. ಒಂದು 7-8 ವರ್ಷದ ಕೆಳಗೆ ಈ ಕರಾವಳಿಯಲ್ಲಿ 4.5 ಲಕ್ಷ ಟನ್ ಮೀನನ್ನು ಹಿಡಿತಾ ಇದ್ರು. 4.5 ಲಕ್ಷ ಟನ್. ಇವತ್ತು ಈ ಮತ್ಸ್ಯ ಸಂಪದ ಯೋಜನೆಯು ಜಾರಿಗೆ ಬಂದ ನಂತರ 12.5 ಲಕ್ಷ ಟನ್ ಮೀನನ್ನ ಹಿಡಿಯುವಂತ ಒಂದು ಅವಕಾಶಗಳು ನಮ್ಮಲ್ಲಿದೆ. ಇವತ್ತು 12 ಲಕ್ಷ ಟನ್ ಮೀನನ್ನ ನಾವು ವರ್ಷಕ್ಕೆ ಹಿಡಿತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಮೀನುಗಾರಿಕೆ ಬೆಳೆದ್ರೆ, ಅದರ ಉಪಕಸುಬುಗಳು ಬೆಳೆದ್ರೆ ಆರ್ಥಿಕವಾಗಿ ದೇಶಕ್ಕೆ, ರಾಜ್ಯಕ್ಕೆ ದೊಡ್ಡ ಸಹಾಯ ಆಗುತ್ತೆ. ವಿಸ್ತಾರವಾದಂಥ ಉದ್ಯೋಗ ಅವಕಾಶಗಳು ಮೀನುಗಾರಿಕೆಯಿಂದ ಲಭಿಸ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ಉದ್ಯಮಗಳು ಬೆಳೀತಾ ಇರೋದ್ರಿಂದಾಗಿ ಈ ನಿರುದ್ಯೋಗಕ್ಕೆ ಒಂದಿಷ್ಟು ಶಕ್ತಿ, ನಿವಾರಣೆಗೆ ಒಂದಿಷ್ಟು ಶಕ್ತಿ ಬರುತ್ತೆ. ಬ್ಯಾಂಕ್ಗಳ ಮೂಲಕ ಸಾಲ ಸೌಲಭ್ಯಗಳು ಹರಿದು ಬಂದಾಗ ಸಕಾಲದಲ್ಲಿ ಪಾವತಿ ಮಾಡುವಂಥ ಯಾವುದಾದ್ರೂ ಒಂದು ಉದ್ಯಮ ಇದ್ದರೆ ಅದು ಮೀನುಗಾರಿಕೆ ಉದ್ಯಮ ಅಂತೇಳಿ ಇವತ್ತು ದಾಖಲೆಗಳು ಹೇಳ್ತೇವೆ, ಸಕಾಲದಲ್ಲಿ ಪಾವತಿ ಮಾಡ್ತೇವೆ. ಆ ಹಿನ್ನೆಲೆಯಲ್ಲಿ ಮೀನುಗಾರರ ಮಹಿಳಾ ಸಾಲವು ಕೂಡ ಒಂದು.
ನನಗೆ ಗೊತ್ತಿರುವಂತೆ 99% ಸಾಲ ಮಹಿಳಾ ಸದಸ್ಯರಿಗೆ ಕೊಟ್ಟಂಥ ಸಾಲ 99%ರಷ್ಟು ವಾಪಸ್ ಬಂದಂಥ ದಾಖಲೆಗಳು ಇವತ್ತು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದೆ. ಈ ಎಲ್ಲ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ 25 ವರ್ಷಗಳವರೆಗೆ ಮೀನುಗಾರಿಕೆ ಹೇಗಿರಬೇಕು, ನಂತರದ ಮೀನುಗಾರಿಕೆ ಹೇಗಿರಬೇಕು ಅನ್ನುವಂಥ ಚರ್ಚೆಗಳು ಇವತ್ತು ಬರ್ತಾ ಇದೆ. ನಾನು ನಿನ್ನೆ ಅಧಿಕಾರಿಗಳನ್ನೆಲ್ಲ ಕರೆದಾಗ ಒಂದು ಕೇಂದ್ರ ಸರ್ಕಾರದ ಕೃತಕ ಬಂಡೆ ಯೋಜನೆ ಅಂತೇಳಿ ಒಂದು ಯೋಜನೆಯನ್ನು ರೂಪಿಸ್ತಾರೆ. ನಾನಿವತ್ತು ಅಧಿಕಾರಿಗಳಿದ್ದರೆ ಅದನ್ನು ನೆನಪು ಮಾಡಬೇಕು ಅಂತ ಮಾಡಿದ್ದೆ, ಶಾಸಕರಿಗೆ ಹೆಗಡೆಯವರಿಗೆ ನೆನಪು ಮಾಡ್ತೇನೆ. ಈ ಕೃತಕ ಬಂಡೆ ಯೋಜನೆ ಕಲ್ಪನೆ ಏನಂತ ಹೇಳಿದ್ರೆ, ಈ ಮೀನು ಮರಿಯಿಡುವ ಸಂದರ್ಭದಲ್ಲಿ ಅವಕ್ಕೆ, ಆ ಮೀನುಗಳಿಗೆ ಒಂದು ಸಣ್ಣ ಆಶ್ರಯ ತಾಣ ರೀತಿ ಇರುತ್ತೆ ಅನ್ನೋದು ಭಾವನೆ. ಸುಮಾರು 51 ಕೋಟಿ ರೂಪಾಯಿಯಲ್ಲಿ ಕೃತಕ ಬಂಡೆಗಳನ್ನು ನಿರ್ಮಾಣ ಮಾಡಿ ಗುಜರಾತ್ ಮಾದರಿಯಲ್ಲಿ ಕರಾವಳಿ ಅಭಿವೃದ್ಧಿಯನ್ನು ಮಾಡಬೇಕು, ಮೀನುಗಾರಿಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಇದರ ಯೋಚನೆ. ಈ ಕೃತಕ ಬಂಡೆ ಯೋಜನೆ ಎಲ್ಲಿಯಾದರೂ ವ್ಯವಸ್ಥಿತವಾಗಿ ಜಾರಿಯಾದರೆ, ಯಾಕಂದ್ರೆ ಈ ಕೃತಕ ಬಂಡೆಯನ್ನು ಹಾಕುವ ಮುಂದು ಆ ಪ್ರದೇಶದ ಮೀನುಗಾರರ NOC ಪಡೀತಾರೆ, ಮೀನುಗಾರರ ಸಹಮತವನ್ನು ಪಡೀತಾರೆ, ಗೊಂದಲ ಆಗಬಾರದು ಅಂತೇಳಿ. ಈ ಕೃತಕ ಬಂಡೆಯ ನಿರ್ಮಾಣದಿಂದಾಗಿ ಈ ನಾಡದೋಣಿಯನ್ನ ಮಾಡ್ತಾ ಇರುವಂತಹ ಮೀನುಗಾರರು ಸೇರಿದಂತೆ ಕರಾವಳಿ ಭಾಗದಲ್ಲಿ ಮೀನುಗಾರಿಕೆ ಮಾಡುವ ಮೀನುಗಾರರಿಗೆ ಅದರಿಂದ ಉತ್ತಮ ಅನುಕೂಲಗಳಾಗುತ್ತೆ ಅನ್ನೋದು ನಾನು ಕಂಡುಕೊಂಡಿರುವಂತಹ ಒಂದು ಯೋಜನೆ ಭಾಗ. ಆ ಹಿನ್ನೆಲೆಯಲ್ಲಿ ವೈಜ್ಞಾನಿಕವಾಗಿ ಮೀನುಗಾರರಿಗೆ ತೊಂದರೆ ಆಗದಂತೆ, ಯಾಕಂದ್ರೆ ಅನೇಕ ದೇಶಗಳಲ್ಲಿ ಇವತ್ತು ಮೀನು ಬರಿದಾಗ್ತದೆ ಅನ್ನುವಂಥ ವರದಿಗಳು ಬರ್ತಾ ಇದೆ, ಮೀನುಗಾರಿಕೆ ಮಾಡಲಿಕ್ಕೆ ಮೀನೇ ಇಲ್ಲ ಅನ್ನುವಂಥ ವರದಿಗಳು ಬರ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶವೂ ಸೇರಿದಂತೆ ಕರ್ನಾಟಕ ರಾಜ್ಯದ ಉಳ್ಳಾಲದಿಂದ ಪ್ರಾರಂಭವಾಗಿ ನಮ್ಮ ಕಾರವಾರದವರೆಗಿನ 320 ಕಿಲೋಮೀಟರ್ ಕಡಲ ತಡಿ, ಅದನ್ನು ಸಂರಕ್ಷಣೆ ಮಾಡಬೇಕು, ಅದರ ಜವಾಬ್ದಾರಿಯನ್ನು ನಿರ್ವಹಿಸಬೇಕು. ಈ ಪ್ರದೇಶದಲ್ಲಿ ಮೀನುಗಾರಿಕೆ ಅನುಕೂಲ ಆಗುವಂಥ ಮಾದರಿಯ ಚಟುವಟಿಕೆಗಳು ನಡಿಬೇಕು. ಮುಂದೆ ಮೀನಿನ ಸಮೃದ್ಧತೆಯನ್ನು ಕಾಯ್ದುಕೊಳ್ಳಲಿಕ್ಕೆ ಬೇಕಾದಂಥ ಅನುಕೂಲಗಳನ್ನು ಅಳವಡಿಸಿಕೊಂಡು ಕೆಲಸಗಳನ್ನು ಮಾಡಬೇಕಾದಂಥ ಗುರುತರವಾದಂಥ ಜವಾಬ್ದಾರಿಗಳು ನಮ್ಮೆಲ್ಲರ ಮೇಲಿದೆ. ಆ ಹಿನ್ನೆಲೆಯಲ್ಲಿ ಮೀನುಗಾರಿಕಾ ಸಹಕಾರಿ ಸಂಘ ಬೀಜಾಡಿ ಹಲವಾರು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ, ಮಾಡ್ಕೊಂಡು ಬರ್ತಾ ಇದೆ. ನಾನು ತಮ್ಮಲ್ಲಿ ವಿನಂತಿ ಮಾಡ್ತೇನೆ, ಇನ್ನೂ ಕೂಡ ಈ 56 ಕೋಟಿ ರೂಪಾಯಿ ಇರುವಂಥ ಠೇವಣಿ ಇನ್ನೊಂದು 4 ವರ್ಷದಲ್ಲಿ 100 ಕೋಟಿಯನ್ನು ದಾಟಬೇಕು ಅಥವಾ ದಾಟಿಸಬೇಕು. ಹಾಗೆ ದಾಟಿಸುವಂಥ ಶಕ್ತಿ ಕೂಡ ನಿಮ್ಮಲ್ಲಿದೆ ಅನ್ನೋದು ನನ್ನ ಭಾವನೆ. ಈ 4 ಶಾಖೆ ಆಗಿರುವುದು ಇನ್ನೊಂದು 5 ವರ್ಷದಲ್ಲಿ ಆ ಶಾಖೆ ದುಪ್ಪಟ್ಟಾಗಬೇಕು. ಯಾಕಂದ್ರೆ ನೀವು ಒಂದು ಶಾಖೆಯನ್ನು ಸ್ಥಾಪನೆ ಮಾಡಿದರೆ ಅನುಕೂಲ ಇದ್ದರೆ ಮೀನುಗಾರರ ಮಕ್ಕಳಿಗೆ 4 ಜನ ಮಕ್ಕಳಿಗೆ ಕೆಲಸ ಸಿಗುತ್ತೆ. ಆ ಹಿನ್ನೆಲೆಯಲ್ಲಿ ಇವುಗಳ ಹೆಚ್ಚು ಶಾಖೆಗಳು ತೆರಿಬೇಕು, ಅತ್ಯುತ್ತಮವಾದಂಥ ಚಟುವಟಿಕೆಗಳು ಕೆಲಸಗಳು ನಡಿಬೇಕು, ಲಾಭದಾಯಕವಾದಂಥ ವ್ಯವಸ್ಥೆಯಲ್ಲಿ ಈ ಸಂಘ ನಡಿಬೇಕು ಮತ್ತು ಸಾಲ ಕೊಡುವಷ್ಟೇ ರೀತಿಯಲ್ಲಿ ಮರುಪಾವತಿ ಮಾಡೋದ್ರ ಬಗ್ಗೆ ಯೋಚನೆ ಮಾಡಬೇಕು. ಎಲ್ಲ ಕಾರ್ಯಕ್ರಮವನ್ನು ಹಾಕೊಂಡು ಈ ಸಂಘಟನೆ ಅತ್ಯಂತ ಒಂದು ಮಾದರಿ ಸಂಘಟನೆ ಆಗಲಿ ಅನ್ನುವಂಥ ಹರಕೆ ಹಾರೈಕೆಯನ್ನು ವ್ಯಕ್ತಪಡಿಸಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮನಗಳನ್ನು ಸಲ್ಲಿಸಿ ಈ ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತೇನೆ. ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು.
ಬೀಜಾಡಿ ಮೀನುಗಾರರ ಸೊಸೈಟಿ ಒಂದು 7 ದಶಕಗಳಿಂದ ಒಂದು ಕಾರ್ಯ ನಿರ್ವಹಿಸ್ತಾ ಇದೆ. ಉತ್ತಮ ಕಾರ್ಯವನ್ನು, ಚಟುವಟಿಕೆಗಳನ್ನು ಮಾಡಿಕೊಂಡು ಬಂದಿದೆ. ಹಾಗಾಗಿ ಅದು ಠೇವಣಿಯನ್ನು ಮತ್ತು ಸಾಲವನ್ನು ಎರಡರನ್ನ ಒಂದು ಅನುಪಾತದಲ್ಲಿ ಕೊಟ್ಟು ಎಲ್ಲ ಸದಸ್ಯರಿಗೆ ಒಂದು ಸಹಕಾರವನ್ನು ಕೊಡ್ತಾ ಇದೆ. ಅದೇ ರೀತಿ ಒಂದು ಬ್ರಾಂಚ್ಗಳನ್ನು, ಶಾಖೆಯನ್ನು ಸಹ, ಇದು 4ನೇ ಶಾಖೆ, ಮುಂದೆ ಅದು ಮತ್ತಷ್ಟು ವಿಸ್ತಾರಗೊಳ್ಳಿ. ಸಹಕಾರ ಸಂಘಗಳೆಲ್ಲ ಅವರ ದೈನಂದಿನ ಚಟುವಟಿಕೆಗಳು ಎಲ್ಲ ಸಹಕಾರ ಸಂಘಗಳು ಮಾಡ್ತದೆ. ಆದರೆ ಇದು ಇಂಥ ಮೀನುಗಾರಿಕೆ ಸೊಸೈಟಿಗಳೆಲ್ಲ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬರುವ ಏನೇನು ಸವಲತ್ತುಗಳಿದೆ, ಕೇಂದ್ರ ಸರ್ಕಾರದಿಂದ ಬರುವಂಥ ಸವಲತ್ತುಗಳಿದೆ, ಇದನ್ನು ಸಂಘದ ಎಲ್ಲ ಸದಸ್ಯರಿಗೆ ಅದು ದೊರಕಿಸಿ ಕೊಡುವಂತಾಗಬೇಕು. ಆ ನಿಟ್ಟಿನಲ್ಲಿ ಈ ಸಹಕಾರ ಸಂಘಗಳು ಕೆಲಸ ನಿರ್ವಹಿಸಬೇಕು. ಅದೇ ರೀತಿ ತಮ್ಮ ಸಹಕಾರಿ ಸಂಘದ ಸದಸ್ಯರೆಲ್ಲ ಏನಾದರೂ ಅವಘಡ ಆದಾಗ ಸಂಕಷ್ಟ ಪರಿಹಾರ ನಿಧಿಯಿಂದ ಇರ್ಬೋದು, ಅಥವಾ ಕೇಂದ್ರ ಸರ್ಕಾರದ ಮತ್ಸ್ಯ ಒಂದು ವಿಮಾ ಯೋಜನೆ ಅಡಿಯಲ್ಲಿ ಅದನ್ನೆಲ್ಲ ಒಂದು ಕ್ಲೈಮ್ ಮಾಡಿಕೊಳ್ಳಿಕ್ಕೆ ಅವಕಾಶಗಳನ್ನು ಸೊಸೈಟಿಯವರು ಸ್ವಲ್ಪ ನುರಿತವ್ರನ್ನ ಅವರು ಕೆಲಸಕ್ಕೆ ತಗೊಂಡು ಅದನ್ನು ಸದಸ್ಯರಿಗೆ ಕ್ಲಪ್ತ ಕಾಲಕ್ಕೆ ಸಿಗುವಂತಾಗಬೇಕು ಆ ಕೆಲಸಗಳನ್ನೆಲ್ಲ. ಅದರಿಂದ ಆ ನಿಟ್ಟಿನಲ್ಲಿ ಈ ಸಹಕಾರಿ ಸಂಘಗಳು ಯೋಜನೆಯನ್ನು ಮಾಡಬೇಕಾಗ್ತದೆ. ಏನು ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಕಾಲಕಾಲಕ್ಕೆ ಕಡಿಮೆ ಬಡ್ಡಿ ಸಾಲ ಇರ್ಬೋದು ಅಥವಾ ಈ ಗುಂಪು ಸಾಲಗಳಿರ್ಬೋದು, ಇದನ್ನು ಎಲ್ಲ ನಮ್ಮ ಮಹಿಳಾ ಮೀನುಗಾರರಿಗೆ ದೊರಕಿಸಿಕೊಡ್ಲಿಕ್ಕೆ ಇವರು ಸೊಸೈಟಿಯವರು ಪ್ರಯತ್ನ ಮಾಡಬೇಕಂತೇಳಿ ಹೇಳಿ, ಮುಂದಿನ ದಿನದಲ್ಲಿ ಈ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಇನ್ನೂ ಹೆಚ್ಚಿನ ಒಂದು ಒಳ್ಳೆ ಕೆಲಸವನ್ನು ಮಾಡಿ ಹೆಚ್ಚು ಠೇವಣಿಯನ್ನು ಹೊಂದಲಿ, ಇನ್ನು ಅನೇಕ ಶಾಖೆಗಳನ್ನು ತೆರೆದು ಸಂಘದ ಸದಸ್ಯರ ಒಂದು ಅಭಿವೃದ್ಧಿಯಲ್ಲಿ ಈ ಸಂಘ ಮಾಡಲಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಸಹಕಾರಿ ಸಂಘ ಈ ಮಟ್ಟಕ್ಕೆ ಬರಲು ಕಾರಣ ನಮ್ಮ ಈ ವೇದಿಕೆ ಮೇಲಿರುವ ಕುಳಿತು ಹೋದ ಈಗ ಇರುವಂತಹ ಗಣ್ಯರೇ ಸಾಕ್ಷಿ. ಯಾಕೆಂದ್ರೆ ಹಲವಾರು ಯೋಜನೆಗಳನ್ನ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ತಂದುಕೊಟ್ಟಂತಹ ಮಾನ್ಯರು.
ನಮ್ಮ ಮೀನುಗಾರಿಕಾ ಮಂತ್ರಿಗಳಾದ ಮಾನ್ಯ ಜಯಪ್ರಕಾಶ್ ಹೆಗಡೆ ಅವರು ಇರ್ಬೋದು, ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಇರ್ಬೋದು, ಪ್ರಮೋದ್ ಮಧ್ವರಾಜ್ ಇರ್ಬೋದು, ವಸಂತ್ ಸಾಲಿಯಾನ್ರು ಇರ್ಬೋದು, ಈಗ ಪ್ರಸ್ತುತ ಮೀನುಗಾರ ಸಚಿವರಾದ ಮಾಂಕಾಳ್ ಎಸ್ ವೈದ್ಯರು ಒಂದು ರೀತಿಯಲ್ಲಿ ನುಡಿದಂತೆ ನಡೀತಾರೆ ಅಂತ ಹೇಳ್ತೇನೆ ಧೈರ್ಯವಾಗಿ. ಯಾಕೆಂದ್ರೆ ಕಳೆದ ಸಾರಿ ನಾವು ಕಮಲಮ್ಮ ಬುದ್ಧಿ ಕಲ್ಯಾಣ ಮಂಟಪದಲ್ಲಿ ಮೀನುಗಾರಿಕಾ ಮಕ್ಕಳಿಗೆ ಶಿಕ್ಷಣಕ್ಕೆ ನಾವು ಸ್ಕಾಲರ್ಶಿಪ್ ಅನ್ನು ಕೊಡುವ ಸಂದರ್ಭದಲ್ಲಿ ಅವರ ಮನೆಗೆ ಹೋಗಿದ್ದೆವು. ಆವಾಗ ಮೀನುಗಾರಿಕೆಯಲ್ಲಿ ಮೃತರಾದಂಥ 3 ಕುಟುಂಬಗಳಿಗೆ ನಾವು ಅವರ ಹತ್ರ ಬೇಡಿಕೆ ಇಟ್ಟು, ಆವಾಗ ಅವರು ಹೇಳಿದ್ರು ಒಂದೇ ಮಾತು, ನಾನು ಬರುವಾಗ ಚೆಕ್ಕನ್ನು ಹಿಡ್ಕೊಂಡೇ ಬರ್ತೇನಂತ. ಈ ಒಂದು ವೇದಿಕೆಯಲ್ಲಿ ಅವರು ಇರಬೇಕಿತ್ತು. ಮಾನ್ಯ ಮುಖ್ಯಮಂತ್ರಿಯವರು ಇವತ್ತು ಸಂಪುಟ ಸಭೆ ಇಟ್ಟಿದ್ರಿಂದ ಅವರಿಗೆ ಬರ್ಲಿಕ್ಕಾಗ್ಲಿಲ್ಲ. ಈ ದಿನ ಅವರು ಬಂದಿದ್ರೆ ಈ ದಿನ ಸಹ ಬೀಜಾಡಿ ಸಂಜೀವ ಮೊಗವೀರ ಮೃತ ವ್ಯಕ್ತಿ, ಅವರಿಗೂ ಸಹ ನಾವು ಇದೇ ವೇದಿಕೆಯಲ್ಲಿ 10 ಲಕ್ಷ ರೂಪಾಯಿಯ ಒಂದು ಸಂಕಷ್ಟ ಪರಿಹಾರ ನಿಧಿಯ ಚೆಕ್ಕನ್ನ ಕೊಡಬೇಕಾಗಿತ್ತು. ಆಗ್ಲಿಲ್ಲ, ಮಂತ್ರಿಗಳು ಬರಲಿಲ್ಲ, ಆದ್ರಿಂದ ಆ ಕಾರ್ಯಕ್ರಮ ಮುಂದಕ್ಕೆ ಹೋಗಿದೆ. ಹಾಗೆ ಎಲ್ಲ ಈ ಮೀನುಗಾರರ ಸಹಕಾರಿ ಸಂಘ ಸಾಧಾರಣ 70 ವರ್ಷಗಳ ಇತಿಹಾಸ ಇದೆ. ಈಗಾಗಲೇ ಹೇಳಿದ್ದಾರೆ, ಅವತ್ತಿನಿಂದ ಇವತ್ತಿನವರೆಗೂ ಬಹಳ ಉತ್ತಮ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಬಂದಿದೆ. 100 ರೂಪಾಯಿ ಕೊಡುವಂತಹ ಒಂದು ಮೀನುಗಾರಿಕಾ ಸಂಸ್ಥೆ ಈ ದಿನ ನಮ್ಮ ಅಧ್ಯಕ್ಷರು ಅಥವಾ ನಿರ್ದೇಶಕರಿಗೆ ಹೇಳಿದರೆ ಒಂದು ವಾರ ಒಂದು ತಿಂಗಳಲ್ಲಿ ಅವರಿಗೆ ಲಕ್ಷಗಟ್ಟಲೆ ಸಾಲವನ್ನು ನೀಡುವಂತಹ ಒಂದು ಸಾಮರ್ಥ್ಯವನ್ನ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಹೊಂದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ನಾವು ಆಡಳಿತ ಬಂದಾಗ ಈ ಸಾರಿ ನಾವು ಚುನಾವಣೆ ಬೇಡ, ರಾಜಿ ಮಾಡಿಕೊಳ್ಳುವಂತ 2 ಪಾರ್ಟಿಯವರು ಸೇರಿ 2.5 ವರ್ಷ 2.5 ವರ್ಷವನ್ನು ಹಂಚಿಕೊಂಡೆವು ನಾವು. ಮತ್ತೆ ಈ ವೇದಿಕೆಯಲ್ಲಿದ್ದಾರೆ ಅಶೋಕ್ ಪೂಜಾರಿ ಅವರು. ಒಳ್ಳೆ ನಾವು ರಾಜಕೀಯ ಹೊರಗೆ ಒಳಗೋದ ಮೇಲೆ ನಾವು ಸಂಘದ ಅಭಿವೃದ್ಧಿ ಹೇಗೆ ಮಾಡಬೇಕು ಒಳ್ಳೆ ಹೊಂದಾಣಿಕೆಯಿಂದ ಮಾಡ್ತಾ ಇದ್ದೇವೆ. ಯಾಕೆಂದ್ರೆ ನಾವು ಅಧ್ಯಕ್ಷನಾಗಿ ಯಾವುದೇ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ. ಯಾವುದೇ ಒಂದು ನಿರ್ಣಯ ತಗೊಳ್ಬೇಕಾದ್ರೆ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಗೆ ಬೇಕೇ ಆಗ್ತದೆ. ಅದರಲ್ಲಿ ನಮಗೆ ಒಂದು ಉತ್ತಮ ಆಡಳಿತ ಮಂಡಳಿ ಇದೆ. ನಮ್ಮ ನಿರ್ಣಯಗಳಿಗೆ ಅವರು ಒಪ್ಪಿಗೆಯನ್ನು ಸೂಚಿಸಿದ್ರಿಂದ ನಮಗೆ ಈ 3 ಮಹತ್ತರವಾದ ನಿರ್ಣಯಗಳನ್ನ ಕೈಗೊಳ್ಳಲಿಕ್ಕೆ ಸಾಧ್ಯವಾಯಿತು. ಈ ಒಂದು 1.5 ವರ್ಷದಲ್ಲಿ ನಾವು ಸಂಘದಲ್ಲಿ ಮೀನುಗಾರರ ಮಕ್ಕಳಿಗೆ ಬಡತನದಲ್ಲಿರ್ತಾರೆ, ಅವರಿಗೆ ನಮ್ಮ ಬಂದಂತ ಲಾಭದಲ್ಲಿ 7ರಿಂದ 8 ಲಕ್ಷ ರೂಪಾಯಿಯನ್ನ ಕಳೆದ 2 ಬಾರಿ SLC, PUC ಮತ್ತೆ ಪದವಿ ತರಗತಿ ವಿದ್ಯಾರ್ಥಿಗಳಿಗೆ ಹಂಚಿದ್ದೇವೆ. ಹಾಗೆ ಈಗ ಮುಂದೆ ಸಹ ಆ ಯೋಜನೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಹಾಗೆ ಇನ್ನೊಂದು ಯೋಜನೆ, ನಮ್ಮ ಶಾಖೆಗಳನ್ನ ನಮ್ಮ ಹಿರಿಯ ಸದಸ್ಯರೆಲ್ಲ ಸೂಚನೆ ಅಂತ ವಾರ್ಷಿಕ ಮಹಾಸಭೆಯಲ್ಲಿ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದರ ಪ್ರಕಾರ ಶಾಖೆಗಳನ್ನು ಸ್ವಂತ ಜಾಗ ಖರೀದಿ ಮಾಡಿ ಸ್ವಂತ ಕಟ್ಟಡ ಮಾಡಬೇಕು ಅಂತ. ಅದರ ಪ್ರಕಾರ ನಾವು ಬೀಜಾಡಿಯಲ್ಲಿ ಶಾಖೆಯ ಕೇಂದ್ರ ಕಚೇರಿ ಪಕ್ಕದಲ್ಲಿ 23 ಸೆಂಟ್ ಜಾಗವನ್ನು ಖರೀದಿ ಮಾಡಿದ್ದೇವೆ. ಹಾಗೆ ಕೋಟೇಶ್ವರ ರಥಬೀದಿ ಮುಖ್ಯ ರಸ್ತೆ ಮಾರಿಯಮ್ಮನ ಪಕ್ಕದಲ್ಲಿ ಸಹ 9.5 ಸೆಂಟ್ಸ್ ಜಾಗವನ್ನು ಸಹ ಖರೀದಿ ಮಾಡಿದ್ದೇವೆ. ಮತ್ತೆ ನಮ್ಮ ಶಾಖೆ ವಡೇರಹೋಬಳಿ ಶಾಖೆ ಇರ್ಬೋದು, ಕೋಟೇಶ್ವರ ಶಾಖೆ ಇರ್ಬೋದು, ಹುಣಸಮಕ್ಕಿ ಶಾಖೆ ಇರ್ಬೋದು, ಎಲ್ಲ ಲಾಭದಾಯಕವಾಗಿದೆ, ಯಾವುದೂ ನಷ್ಟದಲ್ಲಿಲ್ಲ ಅಂತ ಹೇಳಲಿಕ್ಕೆ ಈ ವೇದಿಕೆ ಮೂಲಕ ನನಗೆ ಸಂತೋಷ ಆಗ್ತಾ ಇದೆ. ಹಾಗೆ ಪ್ರತಿಯೊಂದು ಯೋಜನೆಗಳು ಸಹಕಾರಿ ಸಂಘದಲ್ಲಿ ಬ್ಯಾಂಕಿಂಗ್ ವ್ಯವಹಾರ ಮತ್ತು ಪಡಿತರ ವ್ಯವಸ್ಥೆಯನ್ನು ನಾವು ಹಲವಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೇವೆ. ಸದಸ್ಯರಿಗೆ ಬಹಳ ಹತ್ತಿರವಾಗಿದ್ದೇವೆ. ಮೀನುಗಾರರಿಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಮೀನುಗಾರರ ಕಟ್ಟಗಡೆ ಮೀನುಗಾರರಿಗೆ ಸಹ ಮುಟ್ಟಿಸಿದ್ದೇವೆ ಎಂಬ ತೃಪ್ತಿ ಇದೆ. ಹಾಗೆ ಕಳೆದ ಬಾರಿ ವಾರ್ಷಿಕ ನಮ್ಮ ಲೆಕ್ಕಾಚಾರದಲ್ಲಿ ನಾವು ಬಂದ ಲಾಭಾಂಶದಲ್ಲಿ ನಮ್ಮ ಮೀನುಗಾರ ಸದಸ್ಯರಿಗೆ 18% ಡಿವಿಡೆಂಡ್ ಅನ್ನು ಕೊಟ್ಟಂತ ಏಕೈಕ ಸೊಸೈಟಿ ಇದ್ರೆ ಅದು ಕರಾವಳಿ ಭಾಗದಲ್ಲಿ ಬೀಜಾಡಿ ಮೀನುಗಾರರ ಸಹಕಾರಿ ಸಂಘ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಹಾಗೆ ನಮ್ಮದು ಕರಾವಳಿ ಭಾಗದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯ ಮೀನುಗಾರ ಸದಸ್ಯರನ್ನು ಹೊಂದಿದಂತಹ ಸಂಸ್ಥೆ 16,821 ಸದಸ್ಯರನ್ನು ಸಹ ಹೊಂದಿದೆ. ಹಾಗೆ ನಮ್ಮ 650 ಮತ್ಸ್ಯ ಮಹಿಳಾ ಮೀನುಗಾರ ಸಂಘ ಇದೆ, ಅವರಿಗೂ ಸಹ ಸಾಲ ಸೌಲಭ್ಯವನ್ನು ಕೊಡ್ತಾ ಇದ್ದೇವೆ. 100%, 99ರಿಂದ 100% ರಿಕವರಿ ಇದೆ. ನಿಮ್ಮ ಈ ಮರುಪಾವತಿಯಿಂದ ನಮ್ಮ ಈ ಸಂಘ ಇಷ್ಟೊಂದು ಶಾಖೆಗಳನ್ನ ಈಗ ಹೊಸದಾಗಿ ತೆಕ್ಕಟ್ಟೆಯಲ್ಲಿ ಈ ಭಾಗದಲ್ಲಿ ಮತ್ತೊಂದು ನಿರ್ಣಯ ತೆಗೆದುಕೊಂಡಿದ್ದಂದ್ರೆ ನಾವು ಸಾಮಾನ್ಯ ಸಭೆಯಲ್ಲಿ ತೆಕ್ಕಟ್ಟೆಯಲ್ಲಿ ಒಂದು ಶಾಖೆ ಮಾಡ್ಬೇಕಂತ. ಆವಾಗ ನಮ್ಮ ನಿರ್ದೇಶಕರೆಲ್ಲರೂ ನಮಗೆ ಸಹಮತ ಕೊಟ್ಟು ಮಾಡಿ ಅಡ್ಡಿಲ್ಲ, ತೊಂದರೆ ಇಲ್ಲ, ಒಳ್ಳೇದಾಗ್ತದೆ ಅಂತೇಳಿ ನಮಗೆ ಸಹಮತ ಕೊಟ್ಟಿದ್ರಿಂದ ಈ ದಿನ ನಾವು ತೆಕ್ಕಟ್ಟೆಯಲ್ಲಿ ತೆರೆದಿದ್ದೇವೆ. ಯಾಕೆಂದ್ರೆ ಈ ಭಾಗದಲ್ಲಿ ತೆಕ್ಕಟ್ಟೆ, ಕೊಮೆ, ಕೊರವಡಿ, ಬೇಳೂರು, ಕೆದೂರು, ಎಸ್ಕುತ್ತೂರು, ಶಾನಾಡಿ ಈ ಎಲ್ಲ ಭಾಗಗಳ ನಮ್ಮ ಸದಸ್ಯರಿದ್ದಾರೆ. ಆ ಸದಸ್ಯರಿಗೆ ಹತ್ರ ಆಗ್ತದೆ, ರಿಕ್ಷಾ ಚಾರ್ಜ್ ಎಲ್ಲ ಕೊಡೋದು ಬೇಡ, ಬಸ್ ಸ್ಟ್ಯಾಂಡ್ ಅಲ್ಲೇ ಬಂದು ಅವರು ವ್ಯವಹಾರ ಪೂರೈಸಿ ಹೋಗ್ಬಹುದಂತ. ಆ ದೃಷ್ಟಿಯಿಂದ ತೆಕ್ಕಟ್ಟೆ ಭಾಗದಲ್ಲಿ ಈ ದಿನ ಒಂದು ಶಾಖೆಯನ್ನು ತೆರೆದಿದ್ದೇವೆ. ನಮಗೆ ನಿರೀಕ್ಷೆ ಮೀರಿಯೂ ಸಹಕಾರವನ್ನ ಕೊಟ್ಟಂತ ಸದಸ್ಯರಿಂದ ಈ ಮಟ್ಟಕ್ಕೆ ಸೊಸೈಟಿ ಬರಲು ಸಾಧ್ಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಸೇವೆಗೆ ಗುರುತಿಸಿ ಈ 1.5 ವರ್ಷದಲ್ಲಿ ಕೇಂದ್ರ ಸರ್ಕಾರ ನ್ಯಾಷನಲ್ ಅವಾರ್ಡ್ ಮತ್ತು ರಾಜ್ಯ ಸರ್ಕಾರ ಉತ್ತಮ ಮೀನುಗಾರ ಪ್ರಶಸ್ತಿ, ಹಾಗೆ ಸಹಕಾರಿ ಸಂಘದಲ್ಲಿ ಮಹತ್ತರ ಸಾಧನೆ ಮಾಡಿದ ರಾಜೇಂದ್ರ ಕುಮಾರ್ ಅವರು ಸಹ ನಮಗೆ ಉತ್ತಮ ಮೀನುಗಾರ ಸಂಘ ಪ್ರಶಸ್ತಿ ಅಂತ ನೀಡಿದ್ದಾರೆ. ಹಾಗೆ ಯಶ್ಪಾಲ್ ಸುವರ್ಣರು ಸಹ ಮೀನುಗಾರಿಕಾ ಫೆಡರೇಷನ್ ಸಹ ಅತ್ಯುತ್ತಮ ಮೀನುಗಾರ ಸಂಘ ಪ್ರಶಸ್ತಿ ಲಭಿಸಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ಹಾಗೆ ನಮ್ಮ ಮೀನುಗಾರರ ಸಹಕಾರಿ ಸಂಘದ ಸದಸ್ಯರ ಈ ಸಂಘದ ಮೇಲೆ ಅಭಿಮಾನ ಎಷ್ಟು ಮಟ್ಟಿಗಿದೆ ಅಂದ್ರೆ, ಆನಂದ್ ಕುಂದರ್ ಅವರಿಗೆ ಇನ್ವಿಟೇಷನ್ ಕೊಡಲು ಹೋದಲು ನಾವು ಹೇಳಿದ್ದೀವಿ, ನಾವು ಸರ್ ನಾವು ನಿಮಗೆ ಇದುವರೆಗೂ ಏನು ನಿಮ್ಮ ಹತ್ರ ಕೇಳಿಲ್ಲ. ಈ ಬಾರಿ ನಿಮ್ಮ ತೆಕ್ಕಟ್ಟೆ ಭಾಗದಲ್ಲಿ ಒಂದು ಶಾಖೆಯನ್ನು ತೆರೆದಿದ್ದೇವೆ. ನಮಗೆ ಆದಷ್ಟು ಡೆಪಾಸಿಟ್ ಅನ್ನ ನೀಡಿ ನಮ್ಮ ಸಂಸ್ಥೆಗೆ ಇನ್ನಷ್ಟು ಬಲ ಗಟ್ಟಿಗೊಳಿಸಬೇಕು ಅಂತ ಕೇಳಿದ್ದೇನೆ. ಅದಕ್ಕೆ ಅವರು ಅಭಯಹಸ್ತವನ್ನ ಕೊಟ್ಟಿದ್ದಾರೆ. ಆದ್ರಿಂದ ನಮಗೆ ಧೈರ್ಯ ಇದೆ, ಇನ್ನೂ ಹೆಚ್ಚಿನ ಶಾಖೆಗಳನ್ನು ತೆರಿತೇವೆ ಅನ್ನುವ ದೃಷ್ಟಿಯಿಂದ. ಹಾಗೆ ಅವರ ಒಂದು ಆಶೀರ್ವಾದವೇನು ಅನ್ನುವಂತೆ 3 ದಿನದಲ್ಲಿ 1 ಕೋಟಿಗೂ ಮಿಕ್ಕಿ ಡೆಪಾಸಿಟ್ ಅನ್ನ ಈ ಶಾಖೆಗೆ ಮಾಡಿದ್ದೇವೆ ಎಂದು ಹೇಳಲಿಕ್ಕೆ ತಮ್ಮ ಮುಂದೆ ಸಂತೋಷ ಪಡ್ತಾ ಇದ್ದೇನೆ. ಹಾಗೆ ಈ ಒಂದು ಬೀಜಾಡಿ ಮೀನುಗಾರ ಸಂಘ ಇಷ್ಟೊಂದು ಸಾಧನೆ ಮಾಡಲು ನಮ್ಮ ಆಡಳಿತ ಮಂಡಳಿ, ಹಾಗೆ ನಿರ್ದೇಶಕ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ನಮ್ಮ ಹತ್ರ ಗಟ್ಟಿಯಾದ ಸರ್ ಆನಂದ್ ಕುಂದರ್ ಸರ್, ನಮಗೆ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿ ವರ್ಗ ಹಾಗೂ ಸರ್ವ ಸದಸ್ಯರ ಸಹಕಾರ, ಇದು ಮೂರರಿಂದ ನಮ್ಮ ಬೀಜಾಡಿ ಮೀನುಗಾರ ಸಂಘ ಇಷ್ಟೊಂದು ಮಟ್ಟಕ್ಕೆ ಬರಲು ಸಾಧ್ಯವಾಯಿತು. ಯಾಕೆಂದ್ರೆ ಸಂಬಳ ತಗೊಂತಿರ್ಬೋದು, ಅವರ ಸಮಯ ನೋಡುವುದಿಲ್ಲ. ಬೆಳಿಗ್ಗೆ ನಮ್ಮ CO ಅವರ ಬಗ್ಗೆ ಒಂದೆರಡು ಮಾತನಾಡಲೇಬೇಕಾಗ್ತದೆ. ನಮಗೆ 9:30ರಿಂದ 1:30, 7:30ರಿಂದ 5 ಗಂಟೆ ಆದರೂ ನಮ್ಮ CO Ramesh ರವರು 9 ಗಂಟೆಗೆ ಅಲ್ಲಿ ಹೆಡ್ ಆಫೀಸ್ನಲ್ಲಿ ಹಾಜರಿರ್ತಾರೆ. ಅದು ಅವರ ಸೇವೆ ನಾವು ಪರಿಗಣಿಸಲೇಬೇಕಾಗ್ತದೆ. ಹಾಗೆ ಮತ್ಸ್ಯಾಶ್ರಯ ಮನೆ ನಮಗೆ ಬೀಜಾಡಿ ಮೀನುಗಾರ ಸಂಘದ ಮೂಲಕ ಶ್ರೀಯುತ ಮಾಜಿ ಶಾಸಕರು ಹಾಲಾಡಿ ಶ್ರೀನಿವಾಸ ಶೆಟ್ಟರು ನಮ್ಮ ಬೀಜಾಡಿ ಮೀನುಗಾರ ಸಂಘಕ್ಕೆ 500 ಮನೆಗಳನ್ನು ಕೊಟ್ಟಂತ ನಿದರ್ಶನ ಇದೆ. ಹೆಚ್ಚಿನ ಮನೆ ಬೀಜಾಡಿಯಲ್ಲಿ ಮತ್ಸ್ಯಾಶ್ರಯ ಮನೆ ಪಡೆದೇ ಇದ್ದವರೇ ಇಲ್ಲ ಅನ್ಬೋದು. ಅಷ್ಟೊಂದು ರೀತಿಯಲ್ಲಿ ನಮಗೆ ಮತ್ಸ್ಯಾಶ್ರಯ ಮನೆಗಳನ್ನ ನೀಡಿದ್ದೇವೆ ಅನ್ನುವ ಖುಷಿ ನಮಗೆ ಇದೆ. ಹಾಗೆ ಈಗ ಮುಂದಿನ ದಿನದಲ್ಲಿ ಬೀಜಾಡಿ ಮೀನುಗಾರರು ಈ ಮೀನುಗಾರಿಕಾ ವೃತ್ತಿಯನ್ನೇ ನಂಬಿಕೊಳ್ಳದೆ ಇತರ ಒಂದು ಕೆಲಸದ ಬಗ್ಗೆ ಕಾರ್ಯನಿರ್ವಹಿಸಬೇಕು. ನಮ್ಮ ಮಕ್ಕಳು ಈಗ ನೋಡ್ತೇವೆ ನಾವು, ಯಾಕಂದ್ರೆ ಸಿಬ್ಬಂದಿ ತೆಗೆದುಕೊಳ್ಳುವಾಗ ನೋಡ್ತೇವೆ, ಅವರ ಅಂಕಪಟ್ಟಿಯನ್ನು ನೋಡಿದ್ದೇವೆ. ಎಲ್ಲ ಮೀನುಗಾರರ ಮಕ್ಕಳು 90 ಅಬೌವ್ 99, 95% ನಾವು ಸ್ಕಾಲರ್ಶಿಪ್ ಕೊಡುವಾಗ ನೋಡಿದ್ವಿ. ತುಂಬಾ ಖುಷಿ ಆಗ್ತದೆ. ಮೀನುಗಾರಿಕೆಯನ್ನ ಇರಲಿ, ಕುಲಕಸಬು ಇರಲಿ, ಅದರ ಒಟ್ಟಿಗೆ ಬ್ಯಾಂಕಿಂಗ್ ವ್ಯವಸ್ಥೆ, ಚಾರ್ಟರ್ಡ್ ಅಕೌಂಟ್ ವ್ಯವಸ್ಥೆ, MBA, doctor ಇದೆಲ್ಲ ಕಲಿಬೇಕಂತ ನಾನು ಈ ವೇದಿಕೆ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮ ಮೀನುಗಾರರ ಸದಸ್ಯರಲ್ಲಿ ಎಲ್ಲರಿಗೂ ವಿನಂತಿಯನ್ನು ಹೇಳುತ್ತಾ, ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಸರ್ಕಾರ.